ಸೋಲು ಇಂದಿನ ಅಡ್ಡಿ, ಆದರೆ ನಾಳೆಯ ಜಯಕ್ಕೆ ದಾರಿ. Failure is today's obstacle, but tomorrow's path to victory. ನಮಸ್ಕಾರ ಸ್ನೇಹಿತರೆ, SNC all in one ಚಾನಲ್ನ ಹೊಸ ವಿಡಿಯೋಗೆ ಸ್ವಾಗತ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋವನ್ನು ಪೂರ್ತಿ ನೋಡಿ. ವಿಡಿಯೋ ಚೆನ್ನಾಗಿದೆ, ವಿಡಿಯೋಗೊಂದು ಲೈಕ್ ಕೊಡಿ ಹಾಗೂ ಶೇರ್ ಮಾಡಿ. ಜೀವನ ಒಂದು ಪಾಠದ ಪುಸ್ತಕ, ಪ್ರತಿಯೊಂದು ದಿನವೂ ಹೊಸ ಪಾಠ. Life is a book of lessons. Learn a new one every day. ಯಶಸ್ಸು ಸಿಗುವುದು ತಡವಾಗಬಹುದು, ಆದರೆ ಅದು ಶ್ರಮಿಸಲು ಅರ್ಹವಾಗಿದೆ. Success may be delayed, but it is always worth the effort. ನಿನ್ನ ಆತ್ಮವಿಶ್ವಾಸವೇ ನಿನ್ನ ಅಸ್ತ್ರ, ಅದನ್ನು ಸದಾ ಹೊಂದಿರಲು ಕಲಿಯಬೇಕು. Your confidence is your weapon. Learn to keep it always. ಪ್ರತಿಯೊಂದು ದಿನ ಹೊಸ ಆರಂಭ, ಹೊಸ ಕನಸು, ಹೊಸ ಪ್ರಯತ್ನ ಸದಾ ಇರಬೇಕು. Every day is a new beginning, a new dream, a new effort. ನೀನು ಎದುರಿಸದ ಸಂಕಷ್ಟ ನಿನ್ನನ್ನು ಬಲಪಡಿಸುವುದಿಲ್ಲ. The struggles you don't face won't make you stronger. ನೀನು ಸ್ವಂತ ದೀಪವಾಗು, ಬೆಳಕು ನಿನ್ನ ಜೀವನವನ್ನು ಹೊಳಪಿಸುವುದು. Be a lamp yourself. New light will brighten your life. ಪ್ರಯತ್ನವೇ ನಿನ್ನ ನಿಜವಾದ ಶಕ್ತಿ, ಅದನ್ನು ಎಂದಿಗೂ ತೊರೆಯಬೇಡ. Your effort is your true strength. Never abandon it. ಅವಕಾಶಗಳು ಬಂದಾಗ ಹಿಡಿಯಿರಿ, ಇಲ್ಲದಿದ್ದರೆ ನೀವೇ ಅವುಗಳನ್ನು ಸೃಷ್ಟಿಸಿರಿ. Grab opportunities when they come, or create them yourself. ನಿನ್ನ ಕನಸುಗಳನ್ನು ಬೆನ್ನಟ್ಟಿ ಓಡಿದಾಗ ಯಶಸ್ಸು ನಿನ್ನನ್ನು ಹಿಂಬಾಲಿಸಿ ಬರುತ್ತದೆ. When you chase your dreams, success will catch you. ಸಮಯ ನಿನ್ನತ್ತ ತಿರುಗಬೇಕಾದರೆ ನೀನು ಅದನ್ನು ನಿನ್ನತ್ತ ತಿರುಗಿಸಿಕೊಳ್ಳಬೇಕು. If time must turn in your favour, you must push for. ನೀನು ಎಷ್ಟು ಎದ್ದು ನಿಲ್ಲುತ್ತೀಯೋ ಅಷ್ಟೇ ನಿನ್ನ ಶಕ್ತಿ ಸಾಬೀತಾಗುತ್ತದೆ. Your strength is measured by how often you rise. ನಿನ್ನ ಕನಸುಗಳು ದೊಡ್ಡದಾಗಿರಲಿ, ಆದರೆ ನಿನ್ನ ಪ್ರಯತ್ನ ಇನ್ನೂ ದೊಡ್ಡದಾಗಿರಲಿ. Let your dreams be big, but let your efforts be even bigger.
ಅಗತ್ಯವಿಲ್ಲದ ಭಯ ನಿನ್ನನ್ನೇ ಅಡಗಿಸಿಬಿಡುತ್ತದೆ. ಅದನ್ನು ಗೆಲ್ಲಲು ಹಿಂಜರಿಯಬೇಡ. Unnecessary fear will hold you back. Don't hesitate to overcome it. ನಿನ್ನ ಗುರಿಯತ್ತ ಸಾಗುವ ಪ್ರತಿಯೊಂದು ಹೆಜ್ಜೆಯೂ ಮಹತ್ವದ್ದು. Every step toward your goal is significant. ಸಾಧನೆಗೆ ಒಂದು ಸೀಮಿತ ದಾರಿ ಇಲ್ಲ. ಪ್ರತಿಯೊಬ್ಬರ ಪಥ ಬೇರೆ ಬೇರೆ. There is no single path to success. Everyone's journey is unique. ನಿನ್ನ ನಂಬಿಕೆಯು ನಿನ್ನ ದಾರಿಯನ್ನು ಪ್ರಕಾಶಿಸುತ್ತದೆ. Your belief lights up your path. ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋಕ್ಕೊಂದು ಲೈಕ್ ಕೊಡಿ ಹಾಗೂ ವಿಡಿಯೋವನ್ನು ಶೇರ್ ಮಾಡಿ. ನಮಸ್ಕಾರ.